ಓಂ ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ, ವಂದೇ ಗುರುಪರಂಪರಾಂ. ದಯಾಕರಂ ದಯಾಕಾರಂ ದಾಂತಂ ಧರ್ಮಪ್ರವರ್ತಕಂ ಪ್ರಣಮಾಮಿ ದಯಾನಂದಂ ಮದಾಚಾರ್ಯವರಂ ಪರಂ. ಶ್ರೀದಯಾನಂದಚರಣೌ ಮನಸಾ ಸ್ಮರಾಮಿ, ಶ್ರೀಚಿದ್ರೂಪಾನಂದಚರಣೌ ಶಿರಸಾ ನಮಾಮಿ, ಪುನಃ ಪುನಃ ನಮಾಮಿ. ಗುರು ಪರಂಪರೆಗೆ ಅನಂತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನಿಮ್ಮೆಲ್ಲರಿಗೂ ಪ್ರಾತಃ ಕಾಲದ ಶುಭೋದಯಗಳು. ಆತ್ಮೀಯರೇ, ಈ ದಿನ ಕೇನೋಪನಿಷತ್ತನ್ನು ಪ್ರಾರಂಭ ಮಾಡೋಣ. ಅದಕ್ಕೆ ಹಿನ್ನೆಲೆಯಾಗಿ ಕೆಲವು ವಿಚಾರಗಳನ್ನು ತಿಳಿಯೋಣ. ಸನಾತನವಾದ ನಮ್ಮ ವೈದಿಕ ವಾಂಗ್ಮಯಗಳು ಅತ್ಯಂತ ವಿಶಾಲವಾದುದು. ಅದು 4 ವೇದಗಳು, 6 ವೇದಾಂಗಗಳು, 4 ಉಪವೇದಗಳು, ಸ್ಮೃತಿಗಳು, 18 ಪುರಾಣಗಳು, ಉಪಪುರಾಣಗಳು, ಇತಿಹಾಸ, ದರ್ಶನ, ಹೀಗೆ ನಮ್ಮ ಭಾರತದ ವೈದಿಕ ವಾಂಗ್ಮಯ ಅನಂತವಾಗಿದೆ, ವಿಶಾಲವಾಗಿದೆ. ಅದರಲ್ಲಿ 4 ವೇದಗಳನ್ನು ಸ್ಥೂಲವಾಗಿ 4 ಭಾಗ ಮಾಡಿದರು. ಸಂಹಿತೆ, ಬ್ರಾಹ್ಮಣ, ಅರಣ್ಯಕ ಮತ್ತು ಉಪನಿಷತ್ತು ಅಂತ. ನಮ್ಮ ಭಾರತೀಯ ಶ್ರೇಷ್ಠ ಚಿಂತನೆಗಳು ಅಂದರೆ ಉಪನಿಷತ್ಗಳು. ವೇದಗಳ ಸಾರ ಉಪನಿಷತ್ತು. ಉಪನಿಷತ್ಗಳು ಭಾರತದ ಹೃದಯ. ಈ ಉಪನಿಷತ್ಗಳು ವೇದಗಳ ಅಂತಿಮ ಭಾಗದಲ್ಲಿ ಇರುವುದರಿಂದ ವೇದಾಂತ ಅಂತ ಹೇಳಿ ಹೇಳ್ತಾರೆ. ಆದ್ದರಿಂದ ವೇದಾಂತೋ ನಾಮ ಉಪನಿಷತ್ ಪ್ರಮಾಣಂ ಅನ್ನುತ್ತಾ ಇರ್ತಾರೆ. ಇವು ಬ್ರಹ್ಮವನ್ನು ಸ್ಪಷ್ಟವಾಗಿ ಪ್ರತಿಪಾದಿಸುವಂತಹ ಜ್ಞಾನ ಭಂಡಾರ. ಏಕ ವಿಜ್ಞಾನೇನ ಸರ್ವಂ ವಿಜ್ಞಾತಂ ಭವತಿ ಅಂತ ಉಪನಿಷತ್ತಿನ ವಾಕ್ಯವೇ ಇದೆ.
ಏಕವಾದ ಆತ್ಮವನ್ನು ತಿಳಿದುಕೊಂಡರೆ ಸಮಸ್ತವನ್ನೂ ತಿಳಿದಂತೆ, ಮತ್ತೆ ತಿಳಿಯಬೇಕು ಎನ್ನುವುದು ಇಲ್ಲದೆ ಪರಿಪೂರ್ಣ ಜ್ಞಾನ ಇದೇ ಬ್ರಹ್ಮಜ್ಞಾನ. ಈ ಪೂರ್ಣ ಜ್ಞಾನದಿಂದ ಮಾತ್ರ ಅದ್ಭುತ ಜೀವನ ನಿರ್ಮಾಣ ಆಗೋದಕ್ಕೆ ಸಾಧ್ಯ. ಆದರೆ ಆತ್ಮೀಯರೇ, ಅನೇಕರಲ್ಲಿ ಈ ವೇದಗಳು ಉಪನಿಷತ್ಗಳು ಅಂದರೆ ಬಹಳ ಕಷ್ಟವಾದುದು ಎಂಬ ಭಾವನೆ ದೃಢವಾಗಿಬಿಟ್ಟಿದೆ. ಕಬ್ಬಿಣದ ಕಡಲೆ ಅಂತಲೇ ಹೇಳ್ತಾರೆ. ಆದರೆ ಪೂಜ್ಯ ಸ್ವಾಮೀಜಿಯವರು ಹೇಳ್ತಾರೆ, ಇದು ಗುರುವಿನ ಮಾರ್ಗದರ್ಶನದಲ್ಲಿ ಬಾಳೆಹಣ್ಣು ತಿಂದಂತೆ ಶ್ರಮವಿಲ್ಲದ್ದು ಅಂತ ಹೇಳ್ತಾರೆ. ನಮ್ಮ ರಾಮಾಯಣ, ಮಹಾಭಾರತ, ಪುರಾಣಗಳು ನಮ್ಮ ಜೀವನದ ಚಿಂತನೆ ಆದರೆ ಉಪನಿಷತ್ಗಳು ನನ್ನ ಬಗ್ಗೆ ತಿಳಿಸುತ್ತೆ. ನಾನು ಯಾರು, ನಾನು ಯಾಕೆ ಬಂದೆ, ಜಗತ್ತೆಂದರೆ ಏನು, ಪರಮಾತ್ಮ ಅಂದರೆ ಏನು, ಸತ್ಯ ಅಂದರೆ ಯಾವುದು, ಇಂತಹ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವಂಥದ್ದು ಈ ಉಪನಿಷತ್ತುಗಳು. ನಾವು ಅಧ್ಯಯನ ಮಾಡಬೇಕಷ್ಟೆ. ಇಂತಹ ಉಪನಿಷತ್ಗಳ ವ್ಯಾಖ್ಯಾನವನ್ನು ಮತ್ತೆ ಮತ್ತೆ ಕೇಳಬೇಕು, ಮತ್ತೆ ಸತ್ಸಂಗವನ್ನು ಬಿಡದಂತೆ ಅನುಸರಿಸಬೇಕು. ಆತ್ಮೀಯರೇ, ನಮಗೆ ಮತ್ತಷ್ಟು ಉಪನಿಷತ್ತುಗಳು ಸುಲಭವಾಗಲಿ ಅಂತ ಹೇಳಿ ಭಗವತ್ಪಾದರು 10 ಉಪನಿಷತ್ಗಳಿಗೆ ಭಾಷ್ಯವನ್ನು ಬರೆದರು. ಅನೇಕ ಉಪನಿಷತ್ತುಗಳಿದೆ. ಭಗವತ್ಪಾದರು ಅನೇಕ ಉಪನಿಷತ್ತುಗಳ ಉದಾಹರಣೆಯನ್ನು ಬ್ರಹ್ಮಸೂತ್ರದಲ್ಲೂ ತಗೊಂತಾರೆ. ಆದರೆ ನಮ್ಮ ಸನಾತನ ವೈದಿಕ ಜ್ಞಾನ ಸಂಸ್ಕೃತಿಗಳು, ಈ ಶ್ರೇಷ್ಠ ಚಿಂತನೆಗಳು ಮರೆಯಾಗಬಾರದು ಅಂತ ಹೇಳಿ ಭಗವತ್ಪಾದರು 10 ಉಪನಿಷತ್ತುಗಳಿಗೆ ಭಾಷ್ಯವನ್ನು ಬರೆದು ನಮಗೆ ಜ್ಞಾನ ಭಂಡಾರವನ್ನೇ ಕೊಟ್ಟಿದ್ದಾರೆ. ಯಾತಕ್ಕೆ 10 ಉಪನಿಷತ್ಗಳು ಮಾತ್ರ ಅವರ ಭಾಷ್ಯವನ್ನು ಬರೆದರು? ಹಾಗಾದರೆ ಈ ಉಪನಿಷತ್ಗಳಲ್ಲಿ ಏನಿದೆ ಅಂತ ನಾವು ಯೋಚನೆ ಮಾಡಿದರೆ, ಅಷ್ಟು ಸ್ಪಷ್ಟವಾಗಿ ಭಗವತ್ಪಾದರು ಈ ಉಪನಿಷತ್ಗಳಲ್ಲಿ ಎಲ್ಲೂ ಸಂಶಯ ಸಂದೇಹಗಳಿಲ್ಲದಂತೆ ಸಾರ್ವತ್ರಿಕವಾಗಿ ಒಪ್ಪಿಕೊಳ್ಳುವಂತೆಯೇ ಭಾಷ್ಯವನ್ನು ಬರೆದಿದ್ದಾರೆ.
ಅವರ ನಂತರ ಅನೇಕ ಜನರು ಈ ಉಪನಿಷತ್ತುಗಳಿಗೆ ಭಾಷೆಯನ್ನು ಬರೆದಿರ್ಬೋದು, ಆದರೆ ಶಂಕರರ ಭಾಷ್ಯಗಳು ಒಂದು ಮತಕ್ಕೆ ಯಾವುದೇ ಸೀಮಿತಕ್ಕೆ ಒಳಪಟ್ಟಿಲ್ಲ. ಜಗತ್ತಿನ ಯಾರೇ ಆದರೂ ಕೂಡ ಇಷ್ಟಪಟ್ಟು ಇದೇ ಪರಮಸತ್ಯ ಎಂದು ಒಪ್ಪಿಕೊಳ್ಳುವಂತೆ ನಮಗೆ ಭಗವತ್ಪಾದರು ತಮ್ಮ ಭಾಷ್ಯಗಳಲ್ಲಿ ಉಪನಿಷತ್ತುಗಳ ವಿಚಾರವನ್ನು ಸ್ಪಷ್ಟಪಡಿಸಿದ್ದಾರೆ. ಇವರು ಬರೆದಂಥ ಭಾಷ್ಯಗಳನ್ನು ವಿಜ್ಞಾನಿಗಳು, ತತ್ವಜ್ಞರು, ಶಾಸ್ತ್ರಜ್ಞರು ಎಲ್ಲರೂ ಕೂಡ ಈ ಚಿಂತನೆಯನ್ನು ಒಪ್ಕೊಂಡಿದ್ದಾರೆ ಆತ್ಮೀಯರೇ. ಆದರೆ ಒಂದು ಬೇಸರದ ವಿಚಾರ ಅಂದರೆ ಹೆಚ್ಚು ಪ್ರಚಾರಕ್ಕೆ ಬರ್ತಿಲ್ಲ. ಆತ್ಮೀಯರೇ, ನಾವು ನೀವೆಲ್ಲರ ಕರ್ತವ್ಯ ಈ ತತ್ವವನ್ನು ಹೆಚ್ಚು ಹೆಚ್ಚು ಜನರಿಗೆ ಮುಟ್ಟಿಸಬೇಕು, ಪ್ರಚಾರ ಮಾಡಬೇಕು. ಕಾರಣ ಏನಂದರೆ ಈ ತತ್ವ ಎಲ್ಲರ ಹೃದಯವನ್ನು ಬೆಳಗುತ್ತಿರುವ ಸ್ವಾನುಭವದಲ್ಲಿ ಒಳೆಯುವ ಅನುಭೂತಿಯಾಗಿದೆ ಆತ್ಮೀಯರೇ. ನಾನಿವಾಗ 10 ಭಾಷ್ಯಗಳೇ ಯಾಕೆ ಬರೆಯೋದಕ್ಕೆ 10 ಉಪನಿಷತ್ತುಗಳನ್ನು ತಗೊಂಡ್ರು ಅಂತ ಒಂದು ಸ್ಥೂಲವಾಗಿ ವಿಚಾರ ಮಾಡಿದ್ದೆ ಆದರೆ 4 ವೇದಗಳಿಂದಲೂ ಕೂಡ ಉಪನಿಷತ್ತುಗಳನ್ನು ಆರಿಸ್ಕೊಂಡಿದ್ದಾರೆ. ಋಗ್ವೇದದಲ್ಲಿ ಐತರೇಯ ಉಪನಿಷತ್ತನ್ನು ಭಾಷ್ಯಕ್ಕೆ ಉಪಯೋಗಿಸಿಕೊಂಡ್ರೆ, ಇನ್ನು ಯಜುರ್ವೇದದಲ್ಲಿ 4 ಉಪನಿಷತ್ತುಗಳನ್ನು ಆರಿಸ್ಕೊಂಡಿದ್ದಾರೆ ಭಾಷ್ಯವನ್ನು ಬರೆಯೋದಕ್ಕೆ. 4 ಯಾಕೆ ಅಂತಂದರೆ ಯಜುರ್ವೇದದಲ್ಲಿ 2 ಶಾಖೆಗಳಿದೆ, ಒಂದು ಶುಕ್ಲ ಯಜುರ್ವೇದ, ಮತ್ತೊಂದು ಕೃಷ್ಣ ಯಜುರ್ವೇದ ಅಂತ. ಆ ಕೃಷ್ಣ ಯಜುರ್ವೇದದಲ್ಲಿ ತೈತ್ತಿರೀಯ ಉಪನಿಷತ್ತು ಮತ್ತು ಕಠೋಪನಿಷತ್ತು ಬರುತ್ತೆ. ಹಾಗೆ ಶುಕ್ಲ ಯಜುರ್ವೇದದಲ್ಲಿ ಈಶಾವಾಸ್ಯೋಪನಿಷತ್ತು ಮತ್ತು ಬೃಹದಾರಣ್ಯಕ ಉಪನಿಷತ್ತು. ಹಾಗೆ ಸಾಮವೇದದಿಂದ ತಲಕವಾರ ಶಾಖೆಯ 9ನೇ ಅಧ್ಯಾಯದ ಕೇನೋಪನಿಷತ್ತು ಮತ್ತು ಛಾಂದೋಗ್ಯ ಉಪನಿಷತ್ತು ಹಾಗೂ ಅಥರ್ವಣ ವೇದದಲ್ಲಿ 3 ಉಪನಿಷತ್ತುಗಳನ್ನ ತೆಗೆದುಕೊಂಡಿದ್ದಾರೆ. ಅದರಲ್ಲಿ ಮುಂಡಕ, ಮಾಂಡುಕ್ಯ, ಪ್ರಶ್ನೋಪನಿಷತ್ತು ಅಂತ. ಈ 4 ವೇದಗಳ ಚಿಂತನೆಯೂ ಕೂಡ ಈ 10 ಉಪನಿಷತ್ತುಗಳಲ್ಲಿದೆ ಆತ್ಮೀಯರೇ. ಸಾರ್ವತ್ರಿಕ ವಿಷಯವನ್ನೇ ಸ್ಪಷ್ಟವಾಗಿ ತಿಳಿಸುವಂತಹ ಈ ಉಪನಿಷತ್ತುಗಳು ಬ್ರಹ್ಮಸೂತ್ರದಲ್ಲೂ ಕೂಡ ಉದಾಹರಣೆಯಾಗಿ ಬರುತ್ತೆ. ಆದರೆ ವೇದಾಂತದ ಜ್ಞಾನಕ್ಕೆ ಬೇಕಾದಂಥ ಎಲ್ಲ ಪ್ರಮೇಯಗಳು ಈ 10 ಉಪನಿಷತ್ತುಗಳಿದೆ. ಇದನ್ನು ಅಧ್ಯಾಯ ಮಾಡಿದ್ದೇ ಆದರೆ, ಇವುಗಳ ಅಧ್ಯಯನವನ್ನು ನಾವು ಮಾಡಿದ್ದೇ ಆದರೆ ಪರಮ ಸತ್ಯವನ್ನು ಸಾರ್ವತ್ರಿಕವಾಗಿ ತಿಳಿತೀವಿ. ಜೊತೆಗೆ ಈ ಸತ್ಯವೂ ಕೂಡ ದೇಶ ಕಾಲಕ್ಕೆ ಸೀಮಿತವಾಗದೆ ಪರಮಸತ್ಯವಾಗಿದೆ ಆತ್ಮೀಯರೇ. ಇನ್ನು ಇದಕ್ಕೆ ನಾವು ಸ್ಪಷ್ಟವಾಗಿ ತಿಳಿಬೇಕು ಅಂತಂದರೆ ಉಪನಿಷತ್ತಿನ ಅರ್ಥವನ್ನು ನಾವು ತಿಳಿದಾಗ ನಮಗೆ ಈ ಉಪನಿಷತ್ತುಗಳ ಮಹತ್ವ ಮತ್ತಷ್ಟು ಸ್ಪಷ್ಟ ಆಗುತ್ತೆ ಆತ್ಮೀಯರೇ. ಉಪನಿಷತ್ತನ್ನುವ ಶಬ್ದ ಒಂದು ವಿಷಯ ಪ್ರಧಾನವಾದಂತಹದೇ ಹೊರತು ಅದೊಂದು ಗ್ರಂಥವಲ್ಲ. ಯಾಕೆಂದರೆ ಈ ಉಪನಿಷತ್ತೆನ್ನುವ ಶಬ್ದದಲ್ಲಿ ಉಪ ಪ್ಲಸ್ ನೀ ಆಮೇಲೆ ಶತ್ ಎನ್ನುವ ಮೂರು ಶಬ್ದಗಳಿದೆ ಇದರಲ್ಲಿ. ಹಾಗಾದರೆ ಉಪ ಅಂದರೆ ಏನು? ಉಪ ಅಂದರೆ ಸಮೀಪ, ನಿ ಅಂದರೆ ನಿಶ್ಚಯ, ಶತ್ ಅಂದರೆ ಮೂರು ಅರ್ಥಗಳಿದೆ. ಗಮನಂ, ಶಿಥಿಲೀಕರಣಂ, ಅವಸಾಧನಂ. ಹಾಗಾದ್ರೆ ಗಮನಂ ಅಂದರೆ ಏನು? ಬ್ರಹ್ಮಗಮನಂ ಅಂದರೆ ಬ್ರಹ್ಮಪ್ರಾಪ್ತಿ. ಇನ್ನು ಶಿಥಿಲೀಕರಣಂ ಅಂದರೆ ಅವಿದ್ಯಾ ಕಾಮ ಕರ್ಮಗಳ ಪೂರ್ಣ ನಾಶ. ಅವಸಾಧನಂ ಅಂದರೆ ಜನ್ಮ ಮರಣಗಳ ನಾಶವಾಗುವಿಕೆ. ಉಪ ಅಂದರೆ ಸಮೀಪ, ಯಾವುದರ ಸಮೀಪವನ್ನು ಹೊಂದುವುದರಿಂದ ನಿಶ್ಚಯವಾಗಿ ಬ್ರಹ್ಮಪ್ರಾಪ್ತಿಯಾಗುವುದು, ಅವಿದ್ಯಾ ಕಾಮ ಕರ್ಮಗಳು ನಾಶವಾಗುವುದು, ಜನ್ಮ ಮರಣಗಳು ಸ್ತಬ್ಧವಾಗುವುದು. ಅಂತಹ ಜ್ಞಾನವನ್ನು ತಿಳಿಸುವಂತಹದಕ್ಕೆ ಉಪನಿಷತ್ತು ಅಂತ ಹೇಳಿ ಕರೀತಾರೆ.
ಒಂದು ಉಪ ಅಂದರೆ ಸಮೀಪ ಅನ್ನುವ ಶಬ್ದ ಒಂದು ತುಲನಾತ್ಮಕ ಶಬ್ದ. ಅದು ಸಮೀಪ ಎನ್ನುವ ಶಬ್ದ ಯಾವ ದೃಷ್ಟಿಕೋನ ಇಲ್ಲದೆ ಉಪಯೋಗಿಸೋದಕ್ಕೆ ಬರೋದಿಲ್ಲ ಆದ್ಮೇಲೆ. ಚಂದ್ರ ಸಮೀಪ ಅಂದರೆ ಸೂರ್ಯನಿಗಿಂತ ಚಂದ್ರ ಸಮೀಪ, ಹಾಗಾದರೆ ಚಂದ್ರನಿಗಿಂತ ಪೃಥ್ವಿ ಸಮೀಪ, ಪೃಥ್ವಿಗಿಂತ ಭಾರತ ದೇಶ ಸಮೀಪ, ಭಾರತ ದೇಶಕ್ಕಿಂತ ನಮ್ಮ ಕರ್ನಾಟಕ ಸಮೀಪ, ಕರ್ನಾಟಕಕ್ಕಿಂತ ನಮ್ಮ ಹಾಸನ ಜಿಲ್ಲೆ ಸಮೀಪ. ಆದರೆ ನಮ್ಮ ಅರಸೀಕೆರೆ ಇನ್ನೂ ಸಮೀಪ, ಅರಸೀಕೆರೆಯ ನಮ್ಮ ಮನೆ ಅದಕ್ಕಿಂತ ಸಮೀಪ. ಹಾಗಾದರೆ ಇದಕ್ಕಿಂತ ನಮಗೆ ಸಮೀಪವಾಗಿರುವುದು ಯಾವುದು ಅಂತ ಚಿಂತನೆ ಮಾಡಿದರೆ ಅದೇ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರಗಳು ಆತ್ಮೀಯರೇ. ಅದು ಯಾರಿಗೆ ಗೊತ್ತಾಗುತ್ತೋ ಅವರ ಸಮೀಪ ಹೋಗಿ ಈ ತತ್ವವನ್ನು ನಾವು ತಿಳಿದಾಗ ಈ ಉಪನಿಷತ್ತಿನ ಅರ್ಥವು ನಮಗೆ ಸ್ಪಷ್ಟವಾಗುತ್ತೆ. ಆದ್ಮೇಲೆ ಉಪನಿಷತ್ತಿನ ಗುರಿಯಾದಂತಹ ಆ ಒಂದು ಬ್ರಹ್ಮಪ್ರಾಪ್ತಿ ನಮಗೆ ಸಾಧ್ಯ ಆಗುತ್ತೆ. ಹಾಗಾದರೆ ಇದ ತತ್ವವನ್ನು ಗುರುತಿಸಿದವರು ಮತ್ತೊಬ್ಬರಿಗೂ ಅತಿ ಸಂಪ್ರದಾಯಬದ್ಧವಾಗಿ ಪರಂಪರೆಯಿಂದ ಬಂದಂತಹ ಈ ಜ್ಞಾನವನ್ನು ಯಥಾವತ್ತಾಗಿ ಅವರು ಶಿಷ್ಯರಿಗೆ ಬೋಧಿಸ್ತಾರೆ. ಆದಮೇಲೆ ತಾವು ಈ ಜ್ಞಾನವನ್ನು ತಿಳಿದು ಅಮರತ್ವವಾದಂಥ ಮೋಕ್ಷದ ಜ್ಞಾನವನ್ನು ಅರಿತು ಅದೇ ಜ್ಞಾನವನ್ನು ಶಿಷ್ಯರಿಗೂ ಕೂಡ ಬೋಧನೆ ಮಾಡ್ತಾರೆ. ಇಂತಹ ಉಪನಿಷತ್ತುಗಳು ನಮ್ಮ ಭಾರತ ದೇಶದ ಇತಿಹಾಸದಲ್ಲಿ ಪ್ರತಿಯೊಬ್ಬರಿಗೂ ತಿಳಿಯಲಿ ಅಂತ ಹೇಳಿ ಭಗವತ್ಪಾದರು ಸಂಸ್ಕೃತದಲ್ಲಿ ಭಾಷ್ಯವನ್ನು ಬರೆದರೆ, ನಮ್ಮ ಕನ್ನಡದಲ್ಲಿ ಪೂಜ್ಯ ಸಚ್ಚಿದಾನಂದ ಸರಸ್ವತಿಯವರು ಬರೆದಿದ್ದಾರೆ. ಅದೂ ಕೂಡ ನಮಗೆ ತಿಳಿಯುವುದು, ಅರ್ಥ ಮಾಡ್ಕೋದು ಕಷ್ಟ ಅಂತ ಹೇಳಿ ಪೂಜ್ಯ ಸ್ವಾಮೀಜಿಯವರು ಇದರ ವ್ಯಾಖ್ಯಾನವನ್ನು ಅತ್ಯಂತ ಸುಲಭವಾಗಿ ಮಾಡಿದ್ದಾರೆ ಆತ್ಮೀಯರೇ. ಇಂತಹ ಉಪನಿಷತ್ಗಳನ್ನು ನಾವು ಕೇಳುವುದು, ಅಧ್ಯಯನ ಮಾಡುವುದು, ಅರಿಯುವುದು ನಮ್ಮ ಎಷ್ಟೋ ಜನ್ಮದ ಸುಕೃತದ ಫಲ.
ಆತ್ಮೀಯರೇ, ಹಿಂದೆ ಸಾವಿರಾರು ವರ್ಷಗಳ ಹಿಂದೆ ಈ ಜ್ಞಾನವನ್ನು ಬಹಳ ಪ್ರೀತಿಸ್ತಾ ಇದ್ರು. ತಮ್ಮ ಸುಖ ಭೋಗಗಳಲ್ಲಿ ವೈರಾಗ್ಯವನ್ನು ಹೊಂದಿ ಸುಖವನ್ನು ಬಿಟ್ಟು ಜ್ಞಾನ ಸಂಪಾದಕ್ಕೆ ಹೋಗ್ತಾ ಇದ್ರು. ನಾವು ಹಣಕ್ಕೆ, ಸುಖಕ್ಕೆ, ಅಧಿಕಾರಕ್ಕೆ ಸತ್ಯ, ಪ್ರಾಮಾಣಿಕತೆ, ಹೃದಯವಂತಿಕೆಗಳನ್ನು ಮಾರ್ಕೊಂಡ್ಬಿಟ್ಟಿದ್ದೀವಿ ನಾವು. ಆದರೆ ಆಗ ಈ ಜ್ಞಾನಕ್ಕಾಗಿ ಅರೆಮನೆ, ಸುಂದರವಾದ ಹೆಂಡತಿ, ಮುದ್ದಾದ ಮಗುವನ್ನು ತ್ಯಾಗ ಮಾಡಿ ಹೊರಟಂತಹ ಬುದ್ಧ ಜಗತ್ತಿಗೆ ಬೆಳಕನ್ನು ನೀಡಿದ. ಈ ಜ್ಞಾನಕ್ಕಾಗಿ ಶಂಕರರು ಬಾಲ್ಯದಲ್ಲೇ ಮನೆಯನ್ನು ಬಿಟ್ಟು ಈ ಜಗತ್ತಿಗೆ ಈ ಜ್ಞಾನವನ್ನು ಸಾರಿದರು. ಇದೇ ಜ್ಞಾನಕ್ಕಾಗಿ ನಚಿಕೇತ ಕಷ್ಟಪಟ್ಟ ತನ್ನ ಬಾಲ್ಯಾವಸ್ಥೆಯಲ್ಲೇ. ಮತ್ತು ಈ ಜ್ಞಾನಕ್ಕಾಗಿಯೇ ಸತ್ಯಕಾಮ ಎನ್ನುವ 8 ವರ್ಷದ ಬಾಲಕ ಮನೆ ಬಿಟ್ಟು ಹೊರಟ. ಸತ್ಯವನ್ನು ಪ್ರೀತಿಸುವವನು ಸತ್ಯಕಾಮ. ಎಂತಹ ಸುಂದರವಾದ ಹೆಸರನ್ನು ತಾಯಿ ಜಬಾಲೆ ಅನ್ನುವರು ಆ ಹೆಸರನ್ನು ಇಟ್ಟಿದ್ದಾರೆ ನೋಡಿ. ತಾಯಿಯ ಆಶೀರ್ವಾದ ಪಡೆದು ಗುರುವಿಗಾಗಿ ಕಾಡಿನಲ್ಲಿ ಅಲೆದು ಸುತ್ತಾಡಿ ಸತ್ಯಕಾಮ ಕೊನೆಗೆ ಗುರುವಿನ ಬಳಿ ಹೋಗ್ತಾನೆ. ಈಗಿನ ಕಾಲದಂತೆ ಅಷ್ಟು ಸುಲಭವಾಗಿ ಗುರುವನ್ನು ಗುರುತಿಸೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕೆಂದರೆ ಎಲ್ಲೋ ಕಾಡಿನ ಮಧ್ಯದಲ್ಲಿ ಪುಟ್ಟದಾದ ಆಶ್ರಮವನ್ನು ಮಾಡಿಕೊಂಡು ವೈರಾಗ್ಯದಿಂದ ಈ ಜ್ಞಾನದಲ್ಲಿ ಆನಂದವಾಗಿರುತ್ತಿದ್ದಂತಹ ಅಂದು ಗುರುಗಳು ಸತ್ಯಕಾಮನಿಗೆ ಸಿಗಬೇಕಾದ್ರೆ ಬಹಳಷ್ಟು ಪಯಣ ಮಾಡಬೇಕಾಯಿತು. ಕೊನೆಗೆ ಗುರುವಿನ ಬಳಿ ಹೋದಾಗ ಗುರು ಅಷ್ಟು ಸುಲಭವಾಗಿ ಸತ್ಯಕಾಮನನ್ನು ಶಿಷ್ಯನಾಗಿ ಸ್ವೀಕರಿಸಲಿಲ್ಲ. 400 ಹಸುಗಳನ್ನು ಕೊಟ್ಟು ನೀನೊಬ್ಬನೇ ಇವುಗಳನ್ನು ಮೇಯಿಸಿ ಇವುಗಳ ಮೇಲ್ವಿಚಾರಣೆಯನ್ನು ಗಮನಿಸಿ 1000 ಹಸುಗಳು ಆದಾಗ ಈ ಜ್ಞಾನವನ್ನು ಕೊಡುತ್ತೇನೆ ಅಂತ ಹೇಳಿ ಗುರು ಶಿಷ್ಯನಿಗೆ ಹೇಳಿದಾಗ ಆ ಜ್ಞಾನವನ್ನು ಪಡಿಬೇಕು ಎಂದು ಇದ್ದಂತಹ ಸತ್ಯಕಾಮನು ಬಹಳ ಸಂತೋಷದಿಂದ ಆ ಕೆಲಸವನ್ನು ಒಪ್ಕೊತಾನೆ. ನಂತರ ಗುರುವಿನ ಅಚ್ಚುಮೆಚ್ಚಿನ ಶಿಷ್ಯನಾಗಿ ಆ ಜ್ಞಾನದ ಜೊತೆಗೆ ಕ್ರಿಯಾಶೀಲನಾದಂತಹ ಸತ್ಯಕಾಮ ಜ್ಞಾನವನ್ನು ಪಡಿತಾನೆ. ತಾಯಿ ಜಬಾಲಿಗೆ ಸಂತೋಷವನ್ನು ಕೊಡ್ತಾನೆ. ಯಾಕೆಂದರೆ ಅವನಿಗೆ ತಂದೆ ಬಹಳ ಚಿಕ್ಕಂದಿನಲ್ಲೇ ಮರಣ ಹೊಂದಿದ ಕಾರಣದಿಂದ ಸತ್ಯಕಾಮನ ಎಲ್ಲ ಜವಾಬ್ದಾರಿಯನ್ನು ತಾಯಿ ವಹಿಸ್ಕೊಂಡಿರ್ತಾಳೆ. ಆ ಒಂದು ಜ್ಞಾನವನ್ನು ಸತ್ಯಕಾಮ ಪಡೆದು ತಾಯಿಗೆ ಸಂತೋಷವನ್ನು ಕೊಡ್ತಾನೆ, ಜಗತ್ತಿಗೆ ಸಂತೋಷವನ್ನು ಕೊಡ್ತಾನೆ, ಜಗತ್ತಿಗೆ ಜ್ಞಾನದ ಭಂಡಾರವನ್ನು ಕೂಡ ಸತ್ಯಕಾಮ ಕೊಡ್ತಾನೆ. ಈ ವಿಚಾರವನ್ನು ನಾನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಹಿಂದಿನ ಕಾಲದಲ್ಲಿ ಗುರು ಶಿಷ್ಯರ ಸಂಬಂಧ ಹೇಗಿರ್ತಿತ್ತು. ಶಿಷ್ಯ ಈ ಜ್ಞಾನಕ್ಕಾಗಿ ಗುರುವಿನ ಬಳಿ ತನ್ನೆಲ್ಲ ಸಮರ್ಪಣೆಯನ್ನು ಮಾಡಿಕೊಂಡಿರ್ತಾನೆ, ಶರಣಾಗಿರ್ತಾನೆ. ಆದ್ಮೇಲೆ ಅದಕ್ಕೆ ಭಗವದ್ಗೀತೆಯಲ್ಲೂ ಕೂಡ ಕೃಷ್ಣ ಹೇಳ್ತಾನೆ, ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷ್ಯಂತಿ ತೇ ಜ್ಞಾನಂ ಜ್ಞಾನಿನಃ ತತ್ವದರ್ಶಿನಃ. ಆಹಾ, ತತ್ವಜ್ಞಾನವನ್ನು ತಿಳಿದ ಜ್ಞಾನಿಗಳ ಬಳಿಗೆ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವರ ಸೇವೆಯನ್ನು ಮಾಡಿ ಅವರಿಗೆ ಇಷ್ಟವಾದಂತೆ ನಡ್ಕೊಂಡು ಒಳ್ಳೆಯ ಭಾವನೆಯಿಂದ ತನ್ನಗೆ ಈ ಜ್ಞಾನದಲ್ಲಿ ಇರುವಂತಹ ಸಂಶಯ ಸಂದೇಹಗಳನ್ನು ಪ್ರಶ್ನೆ ಮಾಡಿ ಈ ಜ್ಞಾನವನ್ನು ಸ್ಪಷ್ಟವಾಗಿ ತಿಳಿದುಕೋ. ಆ ಗೂಢಾರ್ಥವನ್ನು ತಿಳಿದುಕೊಂಡಿರುವ ಜ್ಞಾನಿಗಳು ನಿನಗೆ ಆ ಜ್ಞಾನದ ಉಪದೇಶವನ್ನು ಮಾಡ್ತಾರೆ. ಆ ದೃಷ್ಟಿಯಿಂದ ಶಿಷ್ಯರು ಅಷ್ಟೇ ನಯ ವಿನಯ ವಿಧೇಯತೆಗಳಿಂದ ಗುರುವಿನಲ್ಲಿ ಶರಣಾಗ್ತಾರೆ ಆತ್ಮೀಯರೇ. ಅಂದು ಮಾತ್ರ ನಮಗೆ ಈ ಜ್ಞಾನವು ಲಭಿಸುತ್ತೆ. ಆ ಶರಣಾಗತಿ, ಅಹಂಕಾರದ ಸಮರ್ಪಣೆ ಇಲ್ಲದೆ ಈ ಜ್ಞಾನವನ್ನು ನಾವು ಪಡೆಯೋದಕ್ಕೆ ಸಾಧ್ಯ ಇಲ್ಲ ಆತ್ಮೀಯರೇ.
ಹೀಗೆ ಈ ಒಂದು ಕೇನೋಪನಿಷತ್ತು ಕೂಡ ಹೀಗೆ ಶಿಷ್ಯನು ಆ ಗುರುವಿನಲ್ಲಿ ಈ ಜ್ಞಾನಕ್ಕಾಗಿ ಅದರ ಬಗ್ಗೆ ಇರುವಂಥ ಸಂಶಯಗಳನ್ನು ಗುರುವಿನಲ್ಲಿ ಕೇಳ್ತಾನೆ. ಇಲ್ಲಿ ಕೇನೋಪನಿಷತ್ತು ಚಿಕ್ಕದಾದ ಗ್ರಂಥ ಇದು. ಕೇನೋಪನಿಷತ್ತು, ಈಶಾವಾಸ್ಯೋಪನಿಷತ್ತು ಇವು ಚಿಕ್ಕದಾದ ಗ್ರಂಥ ಆದರೂ ಕೂಡ ಚೋಟ್ ಮೆಣಸಿಕಾಯಿ ಅಂತ ಹೇಳಿದರೆ ಅದು ತಿಂದರೆ ಎಷ್ಟು ಪವರ್ಫುಲ್ಲೋ ಹಾಗೆ ಕೇನೋಪನಿಷತ್ತು ಪರಿಪೂರ್ಣವಾದಂತಹ ಗ್ರಂಥ ಆದಮೇಲೆ ಉಪನಿಷತ್ತಿದು. ಹಾಗಾದರೆ ಈ ಉಪನಿಷತ್ತು ಎಷ್ಟು ಖಂಡಗಳಿಂದ ಕೂಡಿದೆ, ಯಾವ ಯಾವ ಖಂಡದಲ್ಲಿ ಎಷ್ಟು ಮಂತ್ರಗಳಿದೆ, ಆ ಮಂತ್ರಗಳ ವಿಶೇಷತೆ ಏನು, ಇವೆಲ್ಲವನ್ನು ಕೂಡ ತಿಳಿಯುವಂತಹ ಪ್ರಯತ್ನ ಮಾಡೋಣ ಆತ್ಮೀಯರೇ. ಅದಕ್ಕೆ ಭಾಷ್ಯದಲ್ಲಿ ಭಗವತ್ಪಾದರು ಬರೀತಾರೆ, ಈ ಜ್ಞಾನವನ್ನು ಪಡೆಯೋದಕ್ಕೆ ಆ ಶಿಷ್ಯನು ಹೇಗೆ ಪರಿಪಕ್ವನಾಗಿರಬೇಕು ಅಂತ ಅಂದರೆ, ವಿಶುದ್ಧ ಸತ್ವಸ್ಯತು ನಿಷ್ಕಾಮಸ್ಯೈವ ಬಾಹ್ಯಾದ ನಿತ್ಯಾತ್ ಸಾಧ್ಯ ಸಾಧನ ಸಂಬಂಧಾತ್ ಇಹ ಕೃತಾತ್ ಪೂರ್ವಕೃತಾದ್ವಾ ಸಂಸ್ಕಾರ ವಿಶೇಷೋದ್ಭವಾತ್ ವಿರಕ್ತಸ್ಯ ಪ್ರತ್ಯಗಾತ್ಮ ವಿಷಯ ಜಿಜ್ಞಾಸಾ ಪ್ರವರ್ತತೆ. ಯಾವನು ಸತ್ವ ಶುದ್ಧಿಯನ್ನು ಪಡೆದುಕೊಂಡು ಸಾಧನ ಚತುಷ್ಟಯಗಳನ್ನು ಕೂಡ ಅವನು ಅರಿತು ಅದರಂತೆ ಅನುಸಂಧಾನವನ್ನು ಮಾಡಿ ನಿಷ್ಕಾಮನಾಗಿರುವಂಥವನು ಪೂರ್ವ ಜನ್ಮದ ಸುಕೃತವೋ ಎನ್ನುವಂತೆಯೇ ಅವನು ಈ ಅನಿತ್ಯವಾದಂತಹ ಸಾಧ್ಯ ಸಾಧನೆಗಳ ಪರಿಮಿತಿಯಲ್ಲಿ ವಿರಕ್ತನಾಗಿದ್ದಾನೆ. ಜೊತೆಗೆ ಅವನು ಪ್ರತ್ಯಗಾತ್ಮ ವಿಷಯದ ಜ್ಞಾನವನ್ನು ಇಚ್ಛೆಪಟ್ಟು ಈ ಗುರುವಿನ ಸಮೀಪ ಬಂದಿದ್ದಾನೆ. ಆತ್ಮೀಯರೇ, ಅದಕ್ಕೆ ಬ್ರಹ್ಮಸೂತ್ರದಲ್ಲೂ ಕೂಡ ಪ್ರಾರಂಭದ ಸೂತ್ರವೇ ಅಥಾಥೋ ಬ್ರಹ್ಮ ಜಿಜ್ಞಾಸಃ ಎಂದು ಪ್ರಾರಂಭ ಆಗುತ್ತೆ. ಅಥ ಅಂದರೆ ಆದ್ದರಿಂದ, ಆದ್ದರಿಂದ ಅಂದರೆ ಈ ಒಂದು ಕೇನೋಪನಿಷತ್ತಿನ ಪ್ರಾರಂಭದ ಶ್ಲೋಕ ಕೇನೇಷಿತಂ ಪತತಿ ಪ್ರೇಷಿತಂ ಮನಃ ಕೇನ ಪ್ರಾಣ ಪ್ರಥಮಃ ಪ್ರೈತು ಯುಕ್ತಃ ಅಂತ ಪ್ರಾರಂಭವಾಗುತ್ತೆ ಆತ್ಮೀಯರೇ. ಅಂದರೆ ಯಾರ ಇಷ್ಟದಿಂದ ಯಾರ ಪ್ರೇರಣೆಯಿಂದ ಈ ಮನಸ್ಸು ಕರ್ಮದಲ್ಲಿ ತೊಡಗಿದೆ, ತನ್ನ ಸಂಕಲ್ಪ ವಿಕಲ್ಪಾತ್ಮಕವಾದಂತಹ ಆ ವೃತ್ತಿಗಳ ಅನುಭವವು ಯಾರ ಪ್ರೇರಣೆಯಿಂದ ಆಗ್ತಾ ಇದೆ? ಹೀಗೆ ಆ ಪರಿಪಕ್ವವಾದಂತಹ ಶಿಷ್ಯನ ಪ್ರಥಮ ಪ್ರಶ್ನೆಯೇ ಇದೆ ಈ ಉಪನಿಷತ್ತಿನ ಪ್ರಾರಂಭದಲ್ಲಿ. ಈ ಪ್ರಶ್ನೆಯನ್ನು ಕೇಳಬೇಕಾದ್ರೆ ಅವನು ಅಷ್ಟೇ ಪಕ್ವನಾಗಿದ್ದ ಕಾರಣದಿಂದ ಈ ಜ್ಞಾನವನ್ನು ಬಯಸಿ ಪಡೆಯಲೇಬೇಕು ಜ್ಞಾನವೆಂದು ಅವನು ಗುರುವಿನ ಸಾನ್ನಿಧ್ಯದಲ್ಲಿ ಬಂದ ಕಾರಣದಿಂದ ಅವನಲ್ಲಿ ಇಂತಹ ಪಕ್ವವಾದಂತಹ ಪ್ರಶ್ನೆಗಳುಂಟಾಗುತ್ತೆ. ಗುರುಗಳು ಕೂಡ ಅಷ್ಟೇ ಉತ್ತಮವಾಗಿ ಉತ್ತರವನ್ನು ಆ ಶಿಷ್ಯರಿಗೆ ಮನದಟ್ಟು ಮಾಡಿಸ್ತಾರೆ. ಆತ್ಮೀಯರೇ, ಈ ಒಂದು ಕೇನೋಪನಿಷತ್ತಿನಲ್ಲಿ ಇರುವಂತಹ ಪ್ರಾರಂಭದ ಶಾಂತಿ ಪಾಠವು ಕೂಡ ಬಹಳ ವಿಶೇಷವಾಗಿದೆ. ಜೊತೆಗೆ ಅವುಗಳ ವಿಚಾರವನ್ನು ನಾವು ಮುಂದಿನ ಸತ್ಸಂಗದಲ್ಲಿ ಮತ್ತಷ್ಟು ತಿಳಿಯೋಣ. ಶಾಂತಿ ಮಂತ್ರದೊಂದಿಗೆ ಈ ಒಂದು ಸತ್ಸಂಗವನ್ನು ನಾವು ಮಂಗಳ ಮಾಡೋಣಂತೆ. ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ, ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಬೋಲೋ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಸ್ವಾಮಿ ಚಿದ್ರೂಪಾನಂದ ಸರಸ್ವತಿ ಜಿ ಕಿ ಜೈ. ಓಂ ತತ್ಸತ್. ಧನ್ಯವಾದಗಳು.